ಮುಂಗಾರು ಮಳೆಯ ಅಬ್ಬರಕ್ಕೆ ಕರಾವಳಿ ಜಿಲ್ಲೆಗಳಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಮೂರು ಜಿಲ್ಲೆಗಳಲ್ಲಿ ಮಹಾಮಳೆಯಾಗ್ತಿದ್ದು ಊರೂರಲ್ಲೂ ನೆರೆ ನರಕ ಸೃಷ್ಟಿಯಾಗಿದೆ.
ಈ ಬಾರಿಯೂ ಅದ್ಯಪ್ಪಾಡಿ ಗ್ರಾಮ ಜಲಾವೃತಗೊಂಡಿರುವಂಥದ್ದು.
ಕರಾವಳಿ ಜಿಲ್ಲೆಗಳಲ್ಲಿ ಎದ್ದಿರೋದು ಮಳೆಯ ಮಾರುತಗಳಲ್ಲ, ಮಳೆ ರೂಪದ ಸುನಾಮಿ. ಮೂರೇ ಮೂರು ದಿನದ ಮಳೆಗೆ ಮೂರು ಜಿಲ್ಲೆಗಳು ತತ್ತರಿಸಿ ಹೋಗಿವೆ. dakshina kannada, udupi, ಉತ್ತರ ಕನ್ನಡದಲ್ಲಿ ಅಕ್ಷರಶಃ ನರಕ ಸೃಷ್ಟಿಯಾಗಿದೆ. ಮನೆಯಿಂದ ಹೊರಗೆ ಕಾಲಿಡೋದಿಕ್ಕಾಗ್ತಿಲ್ಲ. ರಸ್ತೆ ಯಾವುದು, ಕೆರೆ ಯಾವುದು ಒಂದೂ ಗೊತ್ತಾಗ್ತಿಲ್ಲ. ಊರೂರೇ ಮುಳುಗೇಳೋದಿಕ್ಕೆ ಶುರುವಾಗಿದ್ದು ಮಂಗಳೂರಲ್ಲಂತೂ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಮೂರು ದಿನದ ಮಳೆ ಜನರ ಬದುಕನ್ನ ಮೂರಾಬಟ್ಟೆ ಮಾಡಿದೆ. ಈಗ ತಾನೇ ಮಳೆಗಾಲ ಶುರುವಾಗಿದೆ, ಅಷ್ಟರಲ್ಲಾಗ್ಲೇ ಜನರ ಬದುಕು ತೊಯ್ದು ತೊಪ್ಪೆಯಾಗಿದೆ. ಮಂಗಳೂರಿನ ಮರವೂರು ಡ್ಯಾಂನಿಂದಾಗಿ ಅದ್ಯಪಾಡಿಯಲ್ಲಿ ಮತ್ತೆ ಜಲಪ್ರವಾಹ ಸೃಷ್ಟಿಯಾಗಿದೆ. ಅಬ್ಬರಿಸಿ ಬರ್ತಿರೋ ನದಿ ನೀರು ಸಾವಿರಾರು ಎಕರೆ ಕೃಷಿ ಭೂಮಿಯನ್ನ ಆವರಿಸಿದ್ದು ಮೂವತ್ತೈದು ಮನೆಗಳು ಮುಳುಗಡೆಯಾಗಿವೆ. ಗ್ರಾಮಸ್ಥರಿಗೆ ಹೊರಗಿನ ಸಂಪರ್ಕವೇ ಕಟ್ಟಾಗಿದ್ದು ಮೂರ್ನಾಲ್ಕು ದೋಣಿಗಳ ಮೂಲಕ ಸಂಚಾರ ಮಾಡ್ತಿದ್ದಾರೆ. ಅಪ್ಪಿತಪ್ಪಿ ನೀರಿನ ಮಟ್ಟ ಇನ್ನಷ್ಟು ಹೆಚ್ಚಾದ್ರೆ ದೋಣಿ ಪ್ರಯಾಣವೂ ಕಷ್ಟಕರವಾಗಲಿದೆ.
dakshina kannada ಜಿಲ್ಲೆಯಲ್ಲಿ ಮಹಾಮಳೆ ಮುಂದುವರೆದಿದೆ. ಮಳೆಯ ಹಿನ್ನೆಲೆಯಲ್ಲಿ ಎಲ್ಲ ನದಿಗಳು ಉಕ್ಕಿ ಹರಿತಾ ಇದೆ. ಪ್ರಮುಖವಾಗಿ ಫಲ್ಗುಣಿ ನದಿ ಉಕ್ಕಿ ಹರಿದಿದೆ. ಈ ಬಾರಿಯೂ ಅದ್ಯಪ್ಪಾಡಿ ಗ್ರಾಮ ಜಲಾವೃತಗೊಂಡಿರುವಂಥದ್ದು. ನಾನೀಗ ಗ್ರಾಮದೊಳಗೆ ದೋಣಿಯಲ್ಲಿ ಹೋಗ್ತಾ ಇದ್ದೇನೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಮನೆಗಳು ಎಲ್ಲವೂ ಕೂಡ ಈಗ ಮುಳುಗುವ ಭೀತಿಯಲ್ಲಿದೆ. ಕೃಷಿ ಭೂಮಿಗಳು ಸಂಪೂರ್ಣವಾಗಿ ಜಲಾವೃತಗೊಂಡಿರುವಂಥದ್ದು. ಹೀಗೆ ದೋಣಿಯಲ್ಲಿ ಹೋಗ್ತಾ ಇರೋದು ಇದು ಯಾ ನದಿಯ ಮೇಲೆ ಅಲ್ಲ, ಇಲ್ಲಿನ ಜನ ತಮ್ಮ ಜೀವನಕ್ಕೆ ನಂಬಿಕೊಂಡಿರುವಂತಹ ಕೃಷಿ ಭೂಮಿಯ ಮೇಲೆ. ಕಳೆದ ಹತ್ತು ಹನ್ನೆರಡು ವರ್ಷಗಳಿಂದ ಇದೇ ರೀತಿಯ ಪರಿಸ್ಥಿತಿ ಈ ಗ್ರಾಮದ ಜನ ಅನುಭವಿಸಿದ್ದಾರೆ. ಸುಮಾರು ಮೂವತ್ತೈದಕ್ಕೂ ಹೆಚ್ಚು ಮನೆಗಳಿವೆ.
ಮಂಗಳೂರಲ್ಲಿ ಮಳೆರಾಯ ಸೃಷ್ಟಿಸ್ತಿರೋ ಅವಾಂತರಗಳು ಒಂದೆರಡಲ್ಲ. ಕದ್ರಿ ಕೈಬಟ್ಟಲ್ ಬಳಿ ಬೃಹತ್ ಕಾಂಕ್ರೀಟ್ ತಡೆಗೋಡೆ ಕುಸಿದ ಪರಿಣಾಮ ಧೀರಜ್ ಅನ್ನೋರ ಮನೆಯ ಅಡುಗೆ ರೂಮ್ ಸಂಪೂರ್ಣ ನೆಲಕಚ್ಚಿದೆ. ಅದೃಷ್ಟವಶಾತ್ ಅಡುಗೆ ಮನೆಯಲ್ಲಿ ಯಾರೂ ಇಲ್ಲದಿದ್ದರಿಂದ ಭಾರೀ ಅನಾಹುತ ತಪ್ಪಿದಂತಾಗಿದೆ.
ಮಂಗಳೂರಿನ ಕದ್ರಿ ಕೈಬಟ್ಟಲ್ ಏರಿಯಾದಲ್ಲಿ ನಾವಿದ್ದೇವೆ. ಇಲ್ಲಿ ಒಂದು ಮನೆ ಮೇಲೆ ಆವರಣ ಗೋಡೆ ಬಿಸಿ ಕುಸಿದು ಈಗ ಮನೆ ಸಂಪೂರ್ಣವಾಗಿ ಅಪಾಯದ ಸ್ಥಿತಿಯಲ್ಲಿದೆ. ನಾನು ಮನೆಯ ಒಳಭಾಗಕ್ಕೆ ಹೋಗ್ತೀನಿ ನೇರವಾಗಿ. ಅಡುಗೆ ಕೋಣೆಯ ದೃಶ್ಯವನ್ನ ಆ, ಸಂಪೂರ್ಣವಾಗಿ ಗೋಡೆ ಬಿರುಕು ಬಿಟ್ಟಿದೆ. ಯಾಕೆಂದ್ರೆ ಇದರ ಹಿಂಭಾಗ ದೊಡ್ಡದಾದ ಆ, ಒಂದು ಗುಡ್ಡ ಇದ್ದು ಅಲ್ಲಿಂದ ಮಣ್ಣು ಆ, ಜರಿದು ನೇರವಾಗಿ ಈ ಭಾಗಕ್ಕೆ ಬರ್ತಾ ಇರುವಂತದ್ದು. ಹಾಗಾಗಿ ರಾತ್ರಿ ಮನೆಯಲ್ಲಿ ಇರೋಕೆ ಬಹಳಷ್ಟು ಡೇಂಜರಸ್ ಆಗಿರುವಂತದ್ದು. ಹಾಗಾಗಿ ಮಂಗಳೂರಿನ ಮಹಾನಗರ ಪಾಲಿಕೆಗೆ ಇವರು ದೂರನ್ನು ಕೊಟ್ಟಿದ್ದಾರೆ.
ಮಂಗಳೂರಲ್ಲಿ ಹಗಲು ರಾತ್ರಿ ಎನ್ನದೇ ಮಳೆ ಸುರಿತಿದೆ. ಇದರ ಪರಿಣಾಮ ನದಿಗಳೆಲ್ಲ ತುಂಬಿ ಹರಿತಿದ್ದು, ಫಲ್ಗುಣಿ ನದಿಯಲ್ಲಿ ಕ್ಷಣ ಕ್ಷಣಕ್ಕೂ ನೀರಿನ ಮಟ್ಟ ಏರಿಕೆಯಾಗ್ತಿದೆ. ಹೀಗಾಗಿ ಮರವೂರು, ಅದ್ಯಪಾಡಿ ಸೇರಿದಂತೆ ಹಲವು ಭಾಗಗಳಲ್ಲಿ ಅಡಿಕೆ, ತೆಂಗು, ಭತ್ತದ ಗದ್ದೆ ಜಲಾವೃತವಾಗಿದೆ.
ಮಳೆ ಅಬ್ಬರದಿಂದಾಗಿ ಹತ್ತಾರು ಅವಾಂತರಗಳು ಸೃಷ್ಟಿಯಾಗ್ತಿವೆ. ಬೆಳ್ತಂಗಡಿ ತಾಲೂಕಿನ ಸವಣಾಲು ಗ್ರಾಮದಲ್ಲಿ ಕೊಚ್ಚಿ ಹೋಗ್ತಾ ಇದ್ದ ಯುವಕರನ್ನ ಗ್ರೇಟ್ ಎಸ್ಕೇಪ್ ಮಾಡಲಾಗಿದೆ. ಕೆಲ್ಸಕ್ಕಂತ ಬೈಕಲ್ಲಿ ತೆರಳ್ತಾ ಇದ್ದ ವೇಳೆ ಕಂಟ್ರೋಲ್ ತಪ್ಪಿ ನದಿ ನೀರಿಗೆ ಬಿದ್ದಿದ್ದಾರೆ. ಇನ್ನೇನೋ ಬೈಕ್ ಜೊತೆಗೆ ಕೊಚ್ಕೊಂಡು ಹೋದ್ರು ಅನ್ನುವಷ್ಟರಲ್ಲಿ ಸ್ಥಳೀಯರು ರಕ್ಷಣೆ ಮಾಡಿದ್ದಾರೆ. ಬಿಟ್ಟು ಬಿಡದೆ ಸುರಿತಿರೋ ಮಳೆಯಿಂದಾಗಿ ನೇತ್ರಾವತಿ ನದಿ ಭೋರ್ಗರೆಯುತ್ತಿದೆ. ಧರ್ಮಸ್ಥಳದ ಸ್ನಾನಘಟ್ಟದಲ್ಲಿ ನೀರಿನ ಹರಿವು ಭಾರೀ ಹೆಚ್ಚಳವಾಗಿದೆ. ದೇವಸ್ಥಾನಕ್ಕೆ ಬರುವ ಭಕ್ತರು ನದಿಗೆ ಇಳಿಯದಂತೆ ಸೂಚನೆ ನೀಡಲಾಗಿದೆ. ಉಡುಪಿಯಲ್ಲಿ ಅಬ್ಬರಿಸಿ ಬೊಬ್ಬಿರಿತಿದ್ದಾನೆ ವರುಣ. ಮಂಗಳೂರು ಮಾತ್ರ ಅಲ್ಲ, udupi ಜಿಲ್ಲೆಯಲ್ಲೂ ಭಾರೀ ಮಳೆಯಾಗ್ತಿದೆ. ಜಿಲ್ಲೆಯಲ್ಲಿ ರೆಡ್ ಅಲರ್ಟ್ ಘೋಷಿಸಲಾಗಿದ್ದು, ಬೈಂದೂರು, ಕುಂದಾಪುರ ಭಾಗದ ನದಿಗಳು ಹುಚ್ಚೆದ್ದು ಹರಿತಿವೆ. ನದಿ ಪಾತ್ರ ಹಾಗೂ ಸಮುದ್ರ ತೀರದ ಜನ ಮುನ್ನೆಚ್ಚರಿಕೆಯಿಂದ ಇರುವಂತೆ ಸೂಚನೆ ನೀಡಲಾಗಿದ್ದು, ಅಂಗನವಾಡಿ ಹಾಗೂ ಶಾಲೆಗಳಿಗೆ ರಜೆ ಘೋಷಿಸಲಾಗಿದೆ. udupi ಜಿಲ್ಲೆಯ ಬೈಂದೂರು ತಾಲೂಕಿನಲ್ಲಿ ಭಾರೀ ಮಳೆ ಸುರಿತಿದೆ. ಹೀಗಾಗಿ ಹಳಗೇರಿ, ಸಾಲ್ಬುಡ, ಬಿಜೂರು, ನಾಗೂರಲ್ಲಿ ನೆರೆ ನರಕ ಸೃಷ್ಟಿಸಿದ್ದು, ದೋಣಿ ಮೂಲಕ ಹತ್ತು ಕುಟುಂಬಸ್ಥರನ್ನ ಸ್ಥಳಾಂತರ ಮಾಡಲಾಗಿದೆ. ಉಡುಪಿಯ ಕುಂದಾಪುರ, ಬೈಂದೂರು ಭಾಗದಲ್ಲಿ ಬಿಟ್ಟು ಬಿಡದೆ ಮಳೆ ಸುರಿತಿದೆ. ಇದರ ಪರಿಣಾಮ ಕಮಲಶಿಲೆ ದೇಗುಲದ ಪ್ರಾಂಗಣಕ್ಕೆ ಮಳೆ ನೀರು ನುಗ್ಗಿದೆ. ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ನದಿ ತಟದಲ್ಲಿ ಇರೋದ್ರಿಂದ ಎಲ್ಲೆಲ್ಲೂ ನೀರು ನುಗ್ಗಿದೆ. ಹಾಗೆಯೇ ಕುಂದಾಪುರ ತಾಲೂಕಿನ ಕೊಲ್ಲೂರು ಮಾರ್ಗದ ಮಾರಣಕಟ್ಟೆ ದೇಗುಲವು ಜಲಾವೃತವಾಗಿದೆ. ಉತ್ತರ ಕನ್ನಡದಲ್ಲೂ ಅಲ್ಲೋಲ ಕಲ್ಲೋಲ. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದಲ್ಲೂ ಮಳೆರಾಯ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡ್ತಿದ್ದಾನೆ. ಅಗ್ಗಾ ಗ್ರಾಮದ ಸೇತುವೆ ಮೇಲೆಲ್ಲ ನದಿ ನೀರು ಹರಿತಿದ್ದು, ಭಟ್ಕಳ ನಗರದ ಹಲವು ತಗ್ಗು ಪ್ರದೇಶಗಳು ಜಲಾವೃತವಾಗಿವೆ. ದಾಂಡೇಲಿಯಲ್ಲೂ ನಿರಂತರ ಮಳೆಯಾಗ್ತಿದ್ದು, ಚರಂಡಿಯೆಲ್ಲ ಬ್ಲಾಕ್ ಆಗಿರೋದ್ರಿಂದ ಹಲವು ಮನೆಗಳಿಗೆ ಕೊಳಚೆ ನೀರು ನುಗ್ಗಿದೆ. ಮನೆಯೆಲ್ಲ ಕೆರೆಗಳಂತಾಗಿದ್ದು, ರಾತ್ರಿಯೆಲ್ಲ ಜನ ಜಾಗರಣೆ ಮಾಡಿದ್ದಾರೆ. ಮಳೆ ಅಬ್ಬರದ ಜೊತೆಗೆ ಬಿರುಗಾಳಿ ಅಬ್ಬರವೂ ಜೋರಾಗಿದೆ. ಭಟ್ಕಳದಲ್ಲಿ ಬೃಹತ್ ಮರವೊಂದು ಮನೆ ಮೇಲೆ ಉರುಳಿ ಬಿದ್ದಿದ್ದು, ಮನೆ ಮುಂದೆ ನಿಲ್ಲಿಸಿದ್ದ ನಾಲ್ಕೈದು ವಾಹನಗಳು ಜಖಮಾಗಿವೆ.
ಮಳೆಯ ಅಬ್ಬರದ ನಡುವೆ ರಕ್ಕಸ ಅಲೆಗಳ ಅಬ್ಬರವೂ ಜೋರಾಗಿದೆ. ಹೀಗಾಗಿ ಪ್ರವಾಸಿಗರು ಕಡಲ ತೀರಕ್ಕೆ ಹೋಗದಂತೆ ನಿಷೇಧ ಹೇರಲಾಗಿದೆ. ಜೊತೆಗೆ ಸಾಂಪ್ರದಾಯಿಕ ಮೀನುಗಾರಿಕೆಗೂ ತೆರಳದಂತೆ ಜಿಲ್ಲಾಡಳಿತ ಆದೇಶ ಕೊಟ್ಟಿದೆ.
ಕುಮಟಾ, ಹೊನ್ನಾವರ ಭಾಗದಲ್ಲಿಯೂ ಸಹಿತ ಭಾರಿ ಪ್ರಮಾಣದಲ್ಲಿ ಮಳೆ ಬೀಳ್ತಾ ಇದೆ. ಹಾಗೆ ಉತ್ತರ ಕನ್ನಡ ಜಿಲ್ಲಾ ಕಾರವಾರ ವ್ಯಾಪ್ತಿಯಲ್ಲಿ ಕಡಲ ಅಲೆಗಳ ಅಬ್ಬರ ಜೋರಾಗಿರುವಂತದ್ದು. ನಾವೀಗ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ರವೀಂದ್ರನಾಥ ಕಡಲ ತೀರದಲ್ಲಿದ್ದೇವೆ. ಉತ್ತರ ಕನ್ನಡ ಜಿಲ್ಲಾಡಳಿತ ಆಗಿರ್ಬೋದು, ಪ್ರವಾಸೋದ್ಯಮ ಇಲಾಖೆ ಒಂದು ಆದೇಶವನ್ನು ಹೊರಡಿಸಿರುವಂತದ್ದು ಏನಪ್ಪಾ ಅಂದ್ರೆ, ಯಾವುದೇ ಕಾರಣಕ್ಕೂ ಕಡಲ ತೀರಕ್ಕೆ ಪ್ರವಾಸಿಗರಿಗೆ ಅವಕಾಶ ಇಲ್ಲ. ಈ ಹಿನ್ನೆಲೆಯಲ್ಲಿ ಪ್ರವಾಸಿಗರಿಗೆ ನಿರ್ಬಂಧವನ್ನ ಹೇರಿರುವಂತದ್ದು.
ಮಳೆಗಾಲ ಶುರುವಾಯಿತು ಅಂದ್ರೆ ಯಲ್ಲಾಪುರ ತಾಲೂಕಿನ ಚಿಕ್ಕ ಯಲ್ಲವಳ್ಳಿ ಗ್ರಾಮಸ್ಥರ ಸ್ಥಿತಿ ದೇವರಿಗೆ ಪ್ರೀತಿ. ಕೆಸರುಗದ್ದೆಯಂತಾದ ರಸ್ತೆಯಲ್ಲೇ ಮಕ್ಕಳು ಶಾಲೆಗೆ ಹೋಗ್ಬರ್ತಿದ್ದಾರೆ. ಚಿಕ್ಕ ಯಲ್ಲವಳ್ಳಿ ಗ್ರಾಮದಲ್ಲಿ ಕೇವಲ ಐದನೇ ತರಗತಿವರೆಗೆ ಮಾತ್ರ ಶಾಲೆ ಇದೆ. ನಂತರ ದೊಡ್ಡ ಯಲ್ಲವಳ್ಳಿ ಗ್ರಾಮಕ್ಕೆ ನಡ್ಕೊಂಡೇ ಹೋಗ್ಬೇಕು. ಮಳೆ ಜೋರಾಗ್ತಿದ್ದಂತೆ ಹಳ್ಳಗಳೆಲ್ಲ ತುಂಬಿಕೊಂಡು ನೆರೆ ನರಕ ಸೃಷ್ಟಿಯಾಗತ್ತೆ. ಒಟ್ನಲ್ಲಿ ಮುಂಗಾರು ಅಬ್ಬರಕ್ಕೆ ಊರೂರುಗಳೇ ತೇಲ್ತಿದ್ದು ಕರಾವಳಿ ಜನರಂತೂ ಅಕ್ಷರಶಃ ಕಂಗಾಲಾಗಿದ್ದಾರೆ. Bureau report, news eighteen.